Belagavi ರಾಜಕಾರಣ ಅಂದ್ರೆ ಯಾವಾಗ್ಲೂ ಇಡೀ ರಾಜ್ಯವೇ ತಿರುಗಿ ನೋಡುತ್ತೆ. ಒಂದು ಕಡೆ ಜಾರಕಿಹೊಳಿ ಬ್ರದರ್ಸ್, ಮತ್ತೊಂದು ಕಡೆ ಕತ್ತಿ ಬ್ರದರ್ಸ್, ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮಣ್ ಸವದಿ, ಹೀಗೆ ಸಾಲು ಸಾಲು ರಾಜಕೀಯ ನಾಯಕರು ತಮ್ಮದೇ ಆದ ಹಿಡಿತವನ್ನು ಜಿಲ್ಲೆಯಲ್ಲಿ ಹಿಡಿದಿದ್ದಾರೆ. ಆದ್ರೂ ಕೂಡ ಇಲ್ಲಿ ಯಾವಾಗ್ಲೂ ಜಾರಕಿಹೊಳಿ ಬ್ರದರ್ಸ್ದೇ ಮೇಲುಗೈ. ಚುನಾವಣೆ ಬಂತಂದ್ರೆ ಸಾಕು, ಇಲ್ಲಿ ದೊಡ್ಡ ದೊಡ್ಡ ಗಲಾಟೆಗಳಾಗುತ್ತೆ. ಈಗಲೂ ಕೂಡ ಅದೇ ಆಗಿದೆ. ದೊಡ್ಡ ದೊಡ್ಡ ನಾಯಕರ ಬೆಂಬಲಿಗರು ಹೊಡೆದಾಡಿಕೊಂಡಿದ್ದಾರೆ. ಅದು ಕೂಡ ಸಣ್ಣದೊಂದು ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ವಿಚಾರಕ್ಕೆ. ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ತೀವ್ರ ಸ್ವರೂಪ ಪಡೆಯುತ್ತಿದೆ. ಈಗಾಗಲೇ ಜಾರಕಿಹೊಳಿ ಬ್ರದರ್ಸ್ ಹಾಗೂ ಉಳಿದವರ ನಡುವೆ ದೊಡ್ಡ ಪೈಪೋಟಿ ಶುರುವಾಗಿದೆ. ಈ ಪೈಪೋಟಿಯೇ ಈಗ ಹೊಡೆದಾಟದ ಮಟ್ಟಕ್ಕೆ ಹೋಗಿದೆ. ಪಿಕೆಪಿಎಸ್ ಚುನಾವಣೆಗೆ ಮತದಾನದ ಹಕ್ಕು ನೀಡುವ ಠರಾವು ಪಾಸ್ ಮಾಡುವ ವಿಚಾರಕ್ಕೆ ರಮೇಶ್ ಕತ್ತಿ ಬೆಂಬಲಿಗರು ಹಾಗೂ ಸತೀಶ್ ಜಾರಕಿಹೊಳಿ ಬೆಂಬಲಿಗರ ನಡುವೆ ಹೊಡೆದಾಟವಾಗಿದೆ. ಹುಕ್ಕೇರಿ ತಾಲೂಕಿನ ಅಂಕಲ ಕುಡಿಕ್ಷೇತ್ರ ಗ್ರಾಮದಲ್ಲಿ ಗಲಾಟೆ ಆಗಿ ಕಲ್ಲು ತೂರಾಟ, ಕಟ್ಟಿಗೆಗಳಿಂದ ಬಡಿದಾಡಿಕೊಂಡಿದ್ದಾರೆ. ಈ ಗ್ರಾಮಕ್ಕೆ ಗೋಕಾಕ್ ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಹಾಗೂ ಹುಕ್ಕೇರಿಯಿಂದ ಆಗಮಿಸಿದ ರಮೇಶ್ ಕತ್ತಿ ಬೆಂಬಲಿಗರ ನಡುವೆ ಗಲಾಟೆ ಆಗಿದೆ. ಪೊಲೀಸರ ಮುಂದೆಯೇ ಗಲಾಟೆ ಆಗ್ತಿದ್ರು, ಅವರು ಕೂಡ ಏನು ಮಾಡದ ಸ್ಥಿತಿಯಲ್ಲಿದ್ರು.
ರೌಂಡ್ ತುಲ್ಲ ಹಡ ಎಲ್ಲಾ ಕಡೆ ರೊಕ್ಕ ತಗೊಂಡ್ ಮಂಗ್ಯಾನ ಮಕ್ಳು ಕಾಯಿಲೆ ಫುಲ್ ಹಡ.
ಹಡ್ಸಾಕ್ ರೊಕ್ಕ ತಗೋಬೇಕನ್ ಮಕ್ಕಳ.
ಇದೀಗ ಈ ಘಟನೆಗೆ ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಆಕ್ರೋಶಗೊಂಡಿದ್ದಾರೆ. ಬಿಜೆಪಿ ಶಾಸಕರ ಕ್ಷೇತ್ರ ಎನ್ನುವ ಕಾರಣಕ್ಕೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ತೋರ್ತಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಚಾರಕ್ಕೆ ಗಲಾಟೆ ನಡೆಸಿ ಠರಾವು ಸಭೆಗಳನ್ನ ಮುಂದೂಡಲಾಗ್ತಿದೆ. ಎಲ್ಲದಕ್ಕೂ ಜಿಲ್ಲಾಡಳಿತ ಕಾರಣ. ಬಿಜೆಪಿ ಶಾಸಕರ ಕ್ಷೇತ್ರ ಅನ್ನುವ ಕಾರಣಕ್ಕಾಗಿ ಜಿಲ್ಲಾಡಳಿತ ಸುಮ್ಮನೆ ಕುಳಿತಿದೆ. ರಾಜ್ಯದಲ್ಲಿ ಸರ್ಕಾರ ಇದೆಯಾ ಸತ್ತಿದೆಯಾ ಗೊತ್ತಿಲ್ಲ ಅಂತ ರೊಚ್ಚಿಗೆದ್ದಿದ್ದಾರೆ.
ಇವತ್ತು ನಮ್ಮ ಅಂಕಲ್ಗುಡ್ ಕ್ಷೇತ್ರ P K P S board meeting ಆಗಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕದ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರತ್ತ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ.
ಮತ್ ಮತ್ ಒಂದ್ ಈ D C C bank election ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರ ನಮ್ಮ ಜನನು ಕೈಯಾಗ ತೋತೈತಿ, ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟಿದ ಹೋಗ್ತೇವೆ.
ಸರ್, ಏನಂತಂದ್ರೆ ಈಗ ಅದ್ರ ಬಗ್ಗೆ ಏನು?
ಅಲ್ಲ, ನೀವು ನೀವು ನಿನ್ನಿಂದ ಗಮನಿಸ್ತಾ ಇದ್ದೀರಿ, ಬಸ್ತವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲಾರು ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ.
ಮದಳೆ ಆಯ್ತು.
ಹಾ, ಮದೇಳ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರ ಹೆಂಗ ಹೆಂಗ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ ಅದು?
ಇಷ್ಟೆಲ್ಲ ಗಲಾಟೆ ಆಗತ್ತ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ.
ಹಾ, ಅಲ್ಲ, ಈ ಈ ಈ ಮಾತ್ ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ರಿ.
ಅಲ್ಲಲ್ಲ, ಏನ್ ಅಲ್ಲ, ನೀವು ಎಮ್ ಎಲ್ ಎ ಅದರಿ, ಏನ್ ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ, D C, A C, S P, D S P. ನಿನ್ನೂ ನೀವು ಬಂದಾಗ ನಾ ಡಿ ಎಸ್ ಪಿ ಜೊತೆ ಮಾತಾಡತ್ತೀನಿ, ಯಾರು ಜವಾಬ್ದಾರಿ ತಗೋಗ್ತಾರಿಲ್ಲ, ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ.
ಶಾಸಕ
ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಅಂತಾರ.
ಅಲ್ಲ, ಒಬ್ಬ ಶಾಸಕರ ಮಾತಿಗೂ ಕಿಮ್ಮತ್ತಿಲ್ಲ.
ಅಲ್ಲ, ಇದು ಬಿಜೆಪಿ ಶಾಸಕನ್ಗೂ ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಖಗಳಿಂದ ಓಡಿ ಬರ್ತಾರ, ಬರ್ತಾರಲ್ಲ.
ಅಲ್ಲ, ಇವಾಗ ಏನಾಯ್ತು ಸರ್ ವ್ಯವಸ್ಥೆ ಸ್ಥಳದ? ಏಳು ಜನ.
ಈ ಏಳು ಜನ ನಮ್ ಕಡೆ ಅದಾರ. ಅಲ್ಲ, ಯಾರು ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರು, ನೀಗವ್ರ ಯಾಕೆ ಗಲಾಟೆ ಮಾಡ್ತಾರು? ಯಾರು ಮಾಡ್ತಾರ? ಬಂದು
ಅಲ್ಲ ಸರ್, ಇವಾಗ ಏನಾಯ್ತು? ಇದು ಕೋರಂ ಕಮಿಟಿ ಸಭೆ ಮುಂದೂಡ ಆಯ್ತು.
ಮುಂದೊಳಗ
ಕೋರಂ ಇಲ್ಲದ ಕಾರಣ ಇದು ಮುಂದಾಯ್ತು, ಏನಾಯ್ತು?
ಕೋರಮ್ ಇಲ್ದ ಕಾರಣ ಮುಂದಾಗಿದೆ. ಒಳಗ ಬಿಡುವಾರ. ಮತ್ತ ಒಂದ್ ಟೈಮಿಂಗ್ ಇರ್ತೈತಿ, ಆ ಟೈಮಿಂಗ್ ಮೀರಿದ ಮೇಲೆ ಒಳಗ್ ಬಂದ್ರು ಅರ್ತಿರಂಗಿಲ್ಲ ಬೋರ್ಡ್ ಮೀಟಿಂಗ್. ಅದಕ್ಕೆ ಮುಂದೆ ಹಾಕ್ಯಾರು. ಮುಂದಿನ ಏಳು ದಿವಸ ನೋಟಿಸ್ ಕೊಟ್ಟು ಮತ್ತೆ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ.
ಸದ್ಯ ಬೆಳಗಾವಿಯಲ್ಲಿ ಈ ಚುನಾವಣೆಗೆ ಈ ರೀತಿ ಹೊಡೆದಾಟ ಆಗಿದ್ದು, ಚುನಾವಣೆ ಹತ್ತಿರವಾಗುವ ಸಮಯದಲ್ಲಿ ದೊಡ್ಡ ಘರ್ಷಣೆ ಆಗುವ ಸಾಧ್ಯತೆ ಇದೆ.